DK CM ಆಗ್ಬಿಡ್ತು ಅಂದರೆ ಕರ್ನಾಟಕ ಮಾರ್ಕೊಬಿಡ್ತಾನೆ.
ನಾನು ಎಣ್ಣೆ ಹೊಡೆದು ದುಡ್ಡಿನಾಗೆ ಉಳಿದು 2000 ಉಳಿಸಿ ನನ್ನ ಹೆಂಡ್ತಿ ಕೊಡ್ತಾರೆ. ನನ್ನ ಹೆಂಡ್ತಿ ಮಾಡ್ತಾಳೆ, 2000 ತಗೊಂಡು ಊರು ತಿರುಗುತ್ತಾಳೆ.
ಇರೋ ದುಡ್ಡೆಲ್ಲ ಫ್ರೀ ಫ್ರೀ ಅಂತ ಎಲ್ಲ ಕೊಟ್ಬಿಟ್ಟಿದ್ದಾರೆ. ಎಲ್ಲ ಕೊಟ್ಟು ಎಲ್ಲ ದುಡ್ಡು ಖಜಾನೆ ಎಲ್ಲ ಖಾಲಿ ಆಗ್ಬಿಟ್ಟಿದೆ.
ಬ್ರ್ಯಾಂಡ್ ಬೆಂಗಳೂರು ಅಂತಂದ್ರೆ ಏನು? ಅದಕ್ಕೊಂದು ಬೆಂಚ್ ಮಾರ್ಕ್ ಇರಬೇಕು.
ಏನೋ ಗ್ರೇಟರ್ ಬೆಂಗಳೂರು ಮಾಡ್ತೀನಿ ಅಂತ ಕೂತಿದ್ದಾರೆ. ಇರೋ ಬೆಂಗಳೂರನ್ನೇ ಚೆನ್ನಾಗಿ ನೋಡ್ಕೊಳ್ಳಿ, ರಸ್ತೆ ಗುಂಡಿಗಳನ್ನ ಫಸ್ಟ್ ಮುಚ್ಚಿ.
ಇಲ್ಲಿ ಜನಗಳು ಮಳೆಯಲ್ಲಿ ನೀರಲ್ಲಿ ಬಿದ್ದಾಡ್ಕೊಂಡು ಒದ್ದಾಡ್ತಾ ಇದ್ದಾರೆ, ಕೊಚ್ಚಿ ಹೋಗ್ತಾ ಇದ್ದಾರೆ. ಅದ್ರ ಬಗ್ಗೆ ಅವ್ರಿಗೆ ಯೋಚನೆ ಇಲ್ಲ. ಅವ್ರು ಸಾಧನಾ ಸಮಾವೇಶ ಮಾಡ್ತಾ ಇದ್ದಾರೆ.
ಏನು ಸಾಧನೆ ಮಾಡಿದ್ದಾರೆ ಅಂತ ಸಮಾವೇಶ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ನಮಗಂತೂ 1 ರೂಪಾಯಿ ಸಿಗಲ್ಲ. ಇದು ಸಾಬ್ರ ಸರ್ಕಾರ ಇದು.
ಕೆಲವರು ಅದು ಅವರವರೇ ಚೆನ್ನಾಗಿ ಮಾಡ್ಕೊಂಡು ಚೆನ್ನಾಗಿ ತಿಂತವ್ರು ಅಷ್ಟೇ.
ಆ ಯಮ್ಮನ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಒಂದು ವರ್ಷಕ್ಕೆ ಎಷ್ಟು ದಿನ ಅನ್ನೋದು ಹೇಳಕ್ಕೆ ಬರಲ್ಲ ಆ ಯಮ್ಮನ್ಗೆ. ಅವಳು ಹೋಗ್ಬಿಟ್ಟು ಮಂತ್ರಿ ಮಾಡವ್ರೆ.
ಈಗ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷ ಕಂಪ್ಲೀಟ್ ಆಗಿದೆ. ಹೇಗಿದೆ ಕಾಂಗ್ರೆಸ್ ಸರ್ಕಾರದ ಆಡಳಿತ? ಹೇಗಿದೆ? ನಿಮ್ಗೆ ತೃಪ್ತಿ ತಂದಿದ್ಯಾ?
ಆಡಳಿತದ ಹತ್ತಡಿ ಮೋರಿನೂ ಮಾಡಲಿಲ್ಲ ಅವರು. ಬರೀ ಹೊಡೆದು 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 ಕಮಿಷನ್ ಹೊಡೆದು ಹೊಡೆದು ತಿಂದಿರೋದು ಬಿಟ್ಟರೆ ಇನ್ನೇನು ಪ್ರಯೋಜನ ಇಲ್ಲ ಅಷ್ಟೇ.
ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀನಿ ಅಂತ DK Shivakumar.
Bengaluru ಏನಿಲ್ಲ ಅದು. DK CM ಆಗ್ಬಿಡ್ತು ಅಂದರೆ ಕರ್ನಾಟಕ ಮಾರ್ಕೊಬಿಡ್ತಾನೆ. ಎಲ್ಲ ಟ್ಯಾಕ್ಸ್ ಜಾಸ್ತಿ ಮಾಡಿದ್ರು, KEB ಜಾಸ್ತಿ ಮಾಡಿದ್ರು, BWSSB ಜಾಸ್ತಿ ಮಾಡಿದ್ರು, ಕರೆಂಟು ಜಾಸ್ತಿ ಮಾಡಿದ್ರು, ಸ್ಟಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ರು. ಏನು ಇವ್ರು ಮಾಡಿದ್ದು? ಏನು ಅಭಿವೃದ್ಧಿ ಮಾಡೋರು ಹೇಳಿ? ಎಲ್ಲಿ ಸರ್ಕಾರ ಸತ್ತಿದೆಯಾ ಬದುಕಿದೆಯಾ ಯಾರು ಗೊತ್ತು?
ಫ್ರೀ ಎಜುಕೇಷನ್ ಕೊಡಲಿ, ಒಳ್ಳೆ ಹೆಲ್ತ್ ಕೊಡಲಿ, ಸ್ಕೂಲ್ಗಳು ಕಟ್ಟಿಸ್ಕೊಡ್ಲಿ, ಅದು ಆಸ್ಪತ್ರೆಗಳು ಕಟ್ಟಿಸ್ಕೊಡ್ಲಿ. ಅವು ಬಿಟ್ಟು 5 ಇವು ಪಂಚ ಯೋಜನೆಗಳು ಯಾರು ಕೇಳಿದ್ರು ಅವ್ರನ್ನ? ನಾನು ಎಣ್ಣೆ ಹೊಡೆದು ದುಡ್ಡಿನಾಗೆ ಉಳಿದು 2000 ಉಳಿಸಿ ನನ್ನ ಹೆಂಡ್ತಿ ಕೊಡ್ತಾರೆ. ನನ್ನ ಹೆಂಡ್ತಿ ಮಾಡ್ತಾಳೆ, 2000 ತಗೊಂಡು ಊರು ತಿರುಗುತ್ತಾಳೆ. ಹಿಂಗಾಗೈತೆ ನೋಡಿ ಪುಕ್ಶೆಟ್ಟೆ ಅಂತ ಹೇಳಿ.
DK Shivakumar ಅವರು ಬೆಂಗಳೂರನ್ನ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀನಿ ಅಂತ ಹೇಳಿದ್ರು.
ಎಲ್ಲ ಟಿವಿ ನೋಡ್ತಾ ಇದೀವಲ್ಲ ಸ್ವಾಮಿ, ಬ್ರ್ಯಾಂಡ್ ಬೆಂಗಳೂರು ಹೆಂಗೆ ಕಾಣಿಸ್ತದಂದ್ರೆ ಟೈರ್ಗಳೆಲ್ಲ ಮುಳುಗಿ ಹೋಗಿ ಈಜಾಡ್ಕೊಂಡ್ ಬರ್ತಿದ್ರು ಹುಡುಗರೆಲ್ಲ. ಸ್ಕೂಲಿಗೆ ಬಂದ್ರ ಹುಡುಗರು ಸೊಂಟದ ಮಟ್ಟ ನೀರು ಬಂದ.
ಕಾಂಗ್ರೆಸ್ ಗವರ್ಮೆಂಟ್ ಆಡಳಿತಕ್ಕೆ ಬಂದು 2 ವರ್ಷ ಆಯ್ತು. ಅವರ ಆಡಳಿತ ನಿಮ್ಗೆ ಸ್ಯಾಟಿಸ್ಫೈ ಆಗಿದೆಯಾ?
100% ಆಗಿದೆ. ಯಾಕಾಗಿಲ್ಲ? ಏನು ತಪ್ಪು ಮಾಡಿದ್ದಾರೆ ಆಗಿಲ್ಲ ಅಂತ ಹೇಳೋದಕ್ಕೆ?
ಬೆಂಗಳೂರನ್ನ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಅಂತ DK Shivakumar ಅವರು ಹೇಳಿದ್ರು.
ಬೆಂಗಳೂರು ಇವತ್ತು 100 ವಾರ್ಡ್ ಇತ್ತು, 233 ಮಾಡಿದ್ರು. ಈಗ CMCಗಳೆಲ್ಲ ರೋಡ್ಗಳಿಲ್ಲ, ಟಾರ್ ಇಲ್ಲ, ಸ್ಯಾನಿಟ್ರಿ ಇಲ್ಲ, ವಾಟ್ರ್ ಇಲ್ಲ. ನಾವು ಬರೀ ಬೆಂಗಳೂರನ್ನೇ ಇಲ್ಲಿ ರೌಂಡ್ ಹಾಕ್ಕೊಂಡಿದ್ರೆ ಅವರೆಲ್ಲ ಸಾವಿರ ಲಕ್ಷಾಂತರ ರೂಪಾಯಿ ಕೊಟ್ಟು ಸೈಟ್ ತೊಗೊಂಡ್ರವ್ರ ಗತಿ ಏನಾಗಬೇಕು? ಈಗ ಸೈಟ್ ಮಾಡ್ಕೊಂಡು 50 ಲಕ್ಷ 1 ಕೋಟಿ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಸೈಟಿಗೆ ಬಂಡವಾಳ ಹಾಕ್ದನು ವಾಟ್ರ್ ಇರಲ್ಲ, ಸ್ಯಾನಿಟ್ರಿ ಇರಲ್ಲ, ರೋಡ್ ಇರಲ್ಲ. ಬರೀ ನಾವು ಬೆಂಗಳೂರು ಸುತ್ತಿನೇ ರೌಂಡ್ ಹಾಕ್ಕೊಂಡಿದ್ರೆ ಏನಾಗುತ್ತೆ ಅಂತೇಳಿ ಅದು ಕಾಂಗ್ರೆಸ್ ಗೌರ್ಮೆಂಟು ಇವತ್ತು ಮಾಡಿರೋದು 100ಕ್ಕೆ 100 ಕರೆಕ್ಟಾಗಿದೆ, ಗ್ರೇಟ್ ಬೆಂಗಳೂರು ಅಂತೇಳಿ.
ಅವರೆಲ್ಲ ನಮ್ಮ ಹತ್ರ ಕಿತ್ಕೊಂಡು ನಮಗೆ ಕೊಡ್ತಾವ್ರೆ. ಬ್ರ್ಯಾಂಡ್ ಬೆಂಗಳೂರು ಅವ್ರ ಕೈಲಿ ಮಾಡೋಕ್ಕಾಗಲ್ಲ, ಅವ್ರ ಕೈಲಿ ಶಕ್ತಿನೂ ಇಲ್ಲ, ಮಾಡೋದು ಇಲ್ಲ, ಅವ್ರ ಹತ್ರ ದುಡ್ಡು ಇಲ್ಲ. ಇರೋ ದುಡ್ಡೆಲ್ಲ ಫ್ರೀ ಫ್ರೀ ಅಂತ ಎಲ್ಲ ಕೊಟ್ಬಿಟ್ಟಿದ್ದಾರೆ. ಎಲ್ಲ ಕೊಟ್ಟು ಎಲ್ಲ ದುಡ್ಡು ಖಜಾನೆ ಎಲ್ಲ ಖಾಲಿ ಆಗ್ಬಿಟ್ಟಿದೆ.
ನಿಮ್ಗೆ ಅಧಿಕಾರ ತೃಪ್ತಿ ತಂದಿಲ್ಲ?
ತಂದಿಲ್ಲ.
ಈಗ ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳ್ತಿದ್ದಾರೆ. ಬ್ರ್ಯಾಂಡ್ ಬೆಂಗಳೂರು ಅಂತಂದ್ರೆ ಏನು? ಅದಕ್ಕೊಂದು ಬೆಂಚ್ ಮಾರ್ಕ್ ಇರಬೇಕು. ನಮ್ಮ ಬ್ರ್ಯಾಂಡ್ ಬೆಂಗಳೂರಲ್ಲಿ ಈ ಥರ ಇರುತ್ತೆ, ರಸ್ತೆಗಳು ಈ ಥರ ಇರುತ್ತೆ, ಜನಗಳಿಗೆ ನಾವು ಈ ಥರ ಫೆಸಿಲಿಟಿ ಕೊಡ್ತೀವಿ. ಏನೂ ಇಲ್ಲ ಬೆಂಚ್ ಮಾರ್ಕ್, ಸುಮ್ಮನೆ ಬ್ರ್ಯಾಂಡ್ ಈಗಲೂ ಕರಿಬೋದು ಬ್ರ್ಯಾಂಡ್ ಬೆಂಗಳೂರು ಅಂತ. ಹಳ್ಳ ಕೊಳ್ಳಗಳು ಬಿದ್ದರು, ರಸ್ತೆ ಮಳೆ ಬಂದ್ಬಿಟ್ಟು ಎಲ್ಲ ಕಿತ್ಕೊಂಡು ಹೋಗೋದು, ಕೊಚ್ಕೊಂಡು ಹೋಗೋದು, ಇದು ಒಂದು ಬ್ರ್ಯಾಂಡೇನೆ ಅಲ್ವಾ? ಬ್ರ್ಯಾಂಡ್ ಒಳ್ಳೇದೇ ಕೆಟ್ಟದ್ದು, ಇದು ಒಂದು ಬ್ರ್ಯಾಂಡೇನೆ, ಇದು ಬ್ರ್ಯಾಂಡನ್ನೇ.
2 ವರ್ಷದಿಂದ ಈಗ ಸರ್ಕಾರ ಬಂದಿದೆಯಲ್ಲ, 10% ಡೆವಲಪ್ಮೆಂಟ್ ಕೆಲಸ ಮಾಡಿಲ್ಲ. 10% ಬರೀ ಫ್ರೀ ಫ್ರೀ ಅಂದ್ಕೊಂಡು ಎಲ್ಲದಕ್ಕೂ ಟ್ಯಾಕ್ಸ್ ಹಾಕಿ ಜನಗಳ ಹತ್ರ ವಸೂಲಿ ಮಾಡಿ ಅದನ್ನು ಫ್ರೀ ಕೊಡ್ತಾ ಇದ್ದಾರೆ. ಅದು 10-20% ಹೋಗ್ತಾ ಇದೆ ಅನ್ನೋ ಗೊತ್ತಿಲ್ಲ. ಫ್ರೀ ಅದೇನು 100% ಜನಕ್ಕೂ ಹೋಗಿಲ್ಲ. ಆದರೆ ಡೆವಲಪ್ಮೆಂಟ್ ಕೆಲಸ ಮಾತ್ರ 10% ಮಾಡಿಲ್ಲ. ಇವರು 2 ವರ್ಷ ಬಂದು ಸಾಧನೆ ಮಾಡಿದ್ದೀವಿ ಅಂತ ನಿನ್ನೆ ಎಲ್ಲ ಸಾಧನಾ ಸಮಾವೇಶ ಅಂತೆಲ್ಲ ಮಾಡೋಕೆ ಹೋಗಿ ಹೊರಟಿದ್ದಾರೆ. ಇಲ್ಲಿ ಜನಗಳು ಮಳೆಯಲ್ಲಿ ನೀರಲ್ಲಿ ಬಿದ್ದಾಡ್ಕೊಂಡು ಒದ್ದಾಡ್ತಾ ಇದ್ದಾರೆ, ಕೊಚ್ಚಿ ಹೋಗ್ತಾ ಇದ್ದಾರೆ. ಅದ್ರ ಬಗ್ಗೆ ಅವ್ರಿಗೆ ಯೋಚನೆ ಇಲ್ಲ. ಅವ್ರು ಸಾಧನಾ ಸಮಾವೇಶ ಮಾಡ್ತಾ ಇದ್ದಾರೆ. ಡೆವಲಪ್ಮೆಂಟ್ ಅಂತೂ ಶೂನ್ಯ.
ಕಾಂಗ್ರೆಸ್ ಆಡಳಿತ ನಿಮ್ಗೆ ತೃಪ್ತಿ ತಂದಿದ್ಯಾ?
ದೇವರಣೆಗೂ ಇಲ್ಲ.
ಏನಕ್ಕೆ ದೇವರಾಣೆ ಇಲ್ಲ ಸರ್?
ಏನು ಅವ್ರು ಆಡಳಿತನೇ ಮಾಡಿಲ್ಲ. ಬರೀ ಪೇಪರ್ನಲ್ಲಿ ನಾವು ಅದು ಮಾಡಿದ್ವಿ, ನಾವು ಇದು ಮಾಡಿದ್ವಿ. ಅವ್ರು ಏನೇ ಒಂದು ಅಭಿವೃದ್ಧಿ ಅಂತ ಏನಾದರೂ ಮಾಡಿದರೆ ಸಾಬ್ರಿಗೆ ಮಾಡಿದ್ದಾರೆ ಹೊರತು ಹಿಂದೂಗಳಿಗಂತೂ ಒಂದು ನಯಾ ಪೈಸೆ ಮಾಡಿಲ್ಲ. ಹೇಳ್ತಾನೆ ಇದ್ದಾರೆ. ಇವಾಗ ನೋಡ್ರೆ ಏನೋ ಸಮಾವೇಶ ಮಾಡ್ತಾ ಇದ್ದಾರಂತೆ, ಸಾಧನಾ ಸಮಾವೇಶ ಅಂತ. ಏನು ಸಾಧನೆ ಮಾಡಿದ್ದಾರೆ ಅಂತ ಸಮಾವೇಶ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಈಗ ನೋಡಿ, ಒಬ್ಬ CM ಆದವನು ಬೋಟಲ್ಲಿ ಹೋಗ್ತಾ ಇದ್ದಾನೆ ನೋಡ್ಕೊಂಬರೋದಕ್ಕೆ. ಅಂದರೆ ಅವ್ರ ಅಭಿವೃದ್ಧಿನ ಯಾವ ಲೆವೆಲಿಗೆ ಮಾಡಿರಬೇಕು ಅಂತ ಇಲ್ಲೇ ಗೊತ್ತಾಗೋಗುತ್ತೆ ತಾನೆ. ಬ್ರ್ಯಾಂಡ್ ಬೆಂಗಳೂರನ್ನ ಅಂಥೇಳಿ ಇಡೀ ವರ್ಲ್ಡಲ್ಲಿ ಹರಾಜಾಗ್ತಾ ಇದ್ದಾರೆ ಬೆಂಗಳೂರನ್ನ. ಅಭಿವೃದ್ಧಿ ಬಿಟ್ಟು ಇನ್ನು ಎಲ್ಲ ಮಾಡ್ತಾ ಇದ್ದಾರೆ. ಈ 2 ವರ್ಷದಲ್ಲಿ ಒಂದೇ ಒಂದು ಗುದ್ಲಿ ಪೂಜೆ ಆಗಿಲ್ಲ. ಮಾಡ್ತೆ ಅದು ಮಾಡಿದೀವಿ, ಇದು ಎಲ್ಲೂ ಕಾಣಿಸ್ತಾ ಇಲ್ಲ. ಒಂದು ಕಡೆ ಟಾರ್ ಹಾಕಿಲ್ಲ. ಎಷ್ಟು ಹಳ್ಳ ದಿಣ್ಣೆಗಳಿದೆ. ಈಗ ಯಾರೋ ಒಬ್ಬರು BBMP ಮೇಲೆ ಕೇಸ್ ಹಾಕಿದ್ದಾರೆ 50 ಲಕ್ಷ ರೂಪಾಯಿಗೆ. ಏನು ನಮಗೆ ಓಡಾಡೋಕ್ಕಾಗ್ತಾ ಇಲ್ಲ, ಟ್ಯಾಕ್ಸ್ ಕಟ್ತಾ ಇದ್ದೀವಿ ಅಂದರೆ. ಈಗ ನಾವು ಬೇಜಾನ್ ಟ್ಯಾಕ್ಸ್ ಕಟ್ತಾ ಇದ್ದೀವಿ. ಏನು ಸಿಗ್ತಾ ಇದೆ ನಮಗೆ ಬೆನಿಫಿಟ್ಟು? ನಮಗೇನೂ ಸಿಗ್ತಾ ಇಲ್ಲ. ಸಿಗೋದೆಲ್ಲ ಬರೀ ಸಾಬ್ರಿಗೆ. ನಮಗಂತೂ 1 ರೂಪಾಯಿ ಸಿಗಲ್ಲ. ಇದು ಸಾಬ್ರ ಸರ್ಕಾರ. ಇದು ಏನು ಮಾಡ್ತೀರ, ಅನುಭವಿಸ್ಬೇಕು ಇನ್ನ 3 ವರ್ಷ. ನೋಡೋಣ 3 ವರ್ಷ ಆದಮೇಲೆ.
ಕಾಂಗ್ರೆಸ್ ಗವರ್ನಮೆಂಟ್ ಅಧಿಕಾರಕ್ಕೆ ಬಂದು 2 ವರ್ಷ ಆಯ್ತು, ನಿಮ್ಗೆ ಅಧಿಕಾರ ತೃಪ್ತಿ ತಂದಿದ್ಯಾ?
100% ತೃಪ್ತಿ ತಂದಿದೆ. ಕಾಂಗ್ರೆಸ್ ಬರೋಗಿನ ಮುಂಚೆ ಬಡವರು ಮಧ್ಯಮ ವರ್ಗದವ್ರು ಸತ್ತೇ ಹೋಗಿದ್ರು. ಏನಿಲ್ಲ, 5 ಗ್ಯಾರಂಟಿಯಿಂದ ತುಂಬ ಅನುಕೂಲ ಆಗಿದೆ, ಚೆನ್ನಾಗಿದೆ, ಏನು ತೊಂದರೆ ಇಲ್ವಲ್ಲ. ಎಲ್ಲರಿಗೂ ಬಡವರಿಗೆ ಮಧ್ಯಮ ವರ್ಗದವರಿಗೆ ಸಹಾಯ ಆಗಿದೆ. ಹಿಂದೆಲ್ಲ ಲೂಟಿ ಹೊಡೆದು ಹೋಗಿದ್ರು, ಏನು ಮಾಡೋಕ್ಕಾಗ್ತಿರಲಿಲ್ಲ. ಎಲ್ಲ ಇನ್ನೂ ತೊಂದರೆ ಎಲ್ಲ ಸರಿಪಡಿಸ್ಕೋಬೇಕು. ಫಂಡು ಎಲ್ಲ ಇನ್ನೂ ಇದು ಯಾವುದು BBMP election ಆಗಬೇಕು, ಗ್ರೇಟರ್ ಬೆಂಗಳೂರು.
ನಿನ್ನೆ ಮೊನ್ನೆ ನ್ಯೂಸ್ ನೋಡಿದ್ರ ಸರ್, ಕಂಪ್ಲೀಟ್ ಆಗಿ ಮಳೆಯಲ್ಲೆಲ್ಲ ಕೊಚ್ಚೋಗ್ತಾ ಇದಾರೆ, ಏನ್ ಬ್ರ್ಯಾಂಡ್ ಬೆಂಗಳೂರು ಅಂತ ಇದಾರೆ, ಏನ್ ಹೇಳ್ತೀರಾ ಅಂತವ್ರಿಗೆ?
ಅದು ಏನು ಮಾಡೋಕ್ಕಾಗೋದಿಲ್ಲ. ಏನಾಗಿದೆ ಗೊತ್ತಾ, ಬೆಂಗಳೂರಲ್ಲಿ SM Krishna ಅವರು ಕಾಂಗ್ರೆಸ್ಸಿಂದ ಮುಖ್ಯಮಂತ್ರಿ ಆದಮೇಲೆ ಸಿಕ್ಕಿದ್ದ ಜಾಗಗಳೆಲ್ಲ ಡಿಮ್ಯಾಂಡ್ ಆಯಿತು. ಡಿಮ್ಯಾಂಡ್ ಆದ ತಕ್ಷಣ ಮೋರಿ ಗೀರಿ ಎಲ್ಲ ಕಡೆ ಮನೆ ಕಟ್ಕೊಂಡಿದ್ದಾರೆ. ಆಮೇಲೂ ಅಷ್ಟೇ BJP ಬಂತು, ಅವರು ಅಷ್ಟೇ, ಎಲ್ಲಿ ಒಂದು ಅರ್ಧ ಸೈಟ್ ಇದೆ ಅಂದರೆ ಅವ್ರಿಗೆ ದುಡ್ಡು ಕೊಟ್ಟರೆ ಆಯಿತು. ಆ ಥರ ತುಂಬ ಸೈಟ್ಗಳನ್ನು ಮೋರಿಲೇ ಕಟ್ಕೊಂಡಿದ್ದಾರೆ, ಕೆರೆಯಲ್ಲಿ ಕಟ್ಕೊಂಡಿದ್ದಾರೆ, ಬಾವಿಲಿ ಕಟ್ಕೊಂಡಿದ್ದಾರೆ. ನೀರು ಹೋಗೋದಕ್ಕೆ ಜಾಗ ಇಲ್ಲ.
ಕಾಂಗ್ರೆಸ್ ಅವರು ಫ್ರೀ ಬೀಸ್ ಕಡೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ಡೆವಲಪ್ಮೆಂಟ್ ಕಡೆ ಜಾಸ್ತಿ ಏನು ಮಾಡ್ದಂಗಿಲ್ಲ. ಯಾಕಂದ್ರೆ ನಮ್ಗೇನು ಕಾಣಿಸ್ತಾ ಇಲ್ಲ, ವಿಸಿಬಲ್ ಇಲ್ಲ, ವಿಸಿಬಲ್ ಸೈನ್ಸ್ ಇಲ್ಲ ಕಾಂಗ್ರೆಸ್ ಬಗ್ಗೆ.
ಬೆಂಗಳೂರನ್ನ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀನಿ ಅಂತ ಹೇಳಿದ್ರು, ಈಗ ನೋಡಿದ್ರೆ ಮಳೆಲೆಲ್ಲ ಕೊಚ್ಚೋಗ್ತಾ ಇದೆ, ಏನ್ ಹೇಳ್ತೀರಾ?
First of all brand Bangalore ಮಾಡೋಕ್ಕಿಂತ ತುಂಬ ಇಂಪಾರ್ಟೆಂಟ್ ಏನಂತಂದರೆ ರೋಡಲ್ಲಿರೋ ಪಾಟ್ ಹೋಲ್ಸು, ರೋಡ್ಸ್ ರಿಪೇರ್ ಮಾಡಬೇಕು. ಸ್ಟಾರ್ಮ್ ವಾಟರ್ ಡ್ರೈನ್ಸ್, ಮಳೆ ಬಂದ ಅಂದರೆ ಇಷ್ಟೊಂದು ನೀರು. ಅಫ್ಕೋರ್ಸ್ ಮೊದಲಿಂದನೇ ಈ ಪ್ರಾಬ್ಲಮ್ ಇದೆ, ಬಟ್ ಅದ್ರ ಕಡೆ ಕಾನ್ಸಂಟ್ರೇಷನ್ ಜಾಸ್ತಿ ಮಾಡಬೇಕು. ಫಸ್ಟ್ ಆಫ್ ಆಲ್ ಬೇಸಿಕ್ ನೀಡ್ಸ್ನ ಬೇಸಿಕ್ ಅದು ಪ್ರಯಾರಿಟಿ ಮಾಡಬೇಕು. ಬೇಸಿಕ್ ನೀಡ್ಸು, ಬೇಸಿಕ್ ವರ್ಕೆಲ್ಲ ಮಾಡಬೇಕು.
ಏನು ಮಾಡಿದರೆ ಬರೀ ಗ್ಯಾರಂಟಿಗಳು ಕೊಟ್ಕೊಂಡು ನೋ ಇಂಪ್ರೂವ್ಮೆಂಟ್. ಯಾರಿಗೂ ಏನು ಜನಗಳಿಗೇನು ಉಪಯೋಗ ಇಲ್ಲ. ಯಾರೋ ಕೆಲವರು ಅದು ಅವರವರೇ ಚೆನ್ನಾಗಿ ಮಾಡ್ಕೊಂಡು ಚೆನ್ನಾಗಿ ತಿಂತವ್ರು ಅಷ್ಟೇ.
ರೋಡ್ಗಳೆಲ್ಲ ಕಿತ್ತೋಗಿ ಆಕ್ಸಿಡೆಂಟ್ಗಳಾಗಿ ಸತ್ತು.
ರೋಡ್ ಇವಾಗ ನೋಡಿ, ಈಗ ಇಲ್ಲಿ 2 ವರ್ಷ ಆಯಿತು ಸರ್ಕಾರ ಬಂದು, ಇಲ್ಲಿ ಸಾಯ್ತಿದ್ದಾರೆ ಜನ ಮುಳುಗೋಗ್ಬಿಟ್ಟು ಅಲ್ಲೋಗ್ಬಿಟ್ಟು ಬಳ್ಳಾರಿ ಒಳಗೋಗಿ ಸಾಧನಾ ಸಮಾವೇಶ ಮಾಡಿ ಅದು ಯಾರಿಗೆ ಬೇಕಾಗಿತ್ತು ಅಲ್ವಾ?
ಸಾಧನಾ ಸಮಾವೇಶ.
ಇಲ್ಲಿ ನೋಡ್ಬೇಕಾಯ್ತು ಜನಗಳ ವ್ಯವಸ್ಥೆನ. ರಾತ್ರಿ ಹೊತ್ತು ಮಲಗಕ್ಕಾಗ್ದಿರ ಮಕ್ಕಳು ಊಟ ಇಲ್ಲ ಹಿಂಗೆ ಸಾಯ್ತಾ ಇದ್ದಾರೆ. ಅದು ಬಿಟ್ಬಿಟ್ಟು ಅವ್ರು ಹೋಗ್ಬಿಟ್ಟು ಅವ್ರ ಬಾಡಿಗೆ ಮಾಡಲಿ ಸಮಾವೇಶ, ನಾವು ಬೇಡ ಅಂದಿಲ್ಲ. ಫಸ್ಟ್ ಇದು ಕೊಟ್ಟಿದ್ದು 5 ವರ್ಷ, 2 ವರ್ಷ, ಇನ್ನು 3 ವರ್ಷ ನಾವು ಅನುಭವಿಸ್ಬೇಕು. ಆಮೇಲೆ ನೋಡೋಣ ಏನಾಗುತ್ತೆ ಅಂತ.
ನಿಮ್ಗೆ ತೃಪ್ತಿ ತಂದಿಲ್ಲ?
ಇಲ್ಲ, ನೋ ನೋ ನೋ.
ಸರ್ ನಿಮಗೆ?
ಇಲ್ಲಪ್ಪ, ನಿಲ್ಲು ನಿಲ್ಲು.
ನಿಲ್ಲು. ಏನಕ್ಕೆ ಸರ್ ಬೆಂಗಳೂರಿನ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಅಂತಾರೆ ಮತ್ತೆ DK Shivakumar ಅವರು?
ನೆನ್ನೆ ನೋಡಿದ್ರಲ್ಲ, ಬ್ಯಾಡ್ ಬೆಂಗಳೂರು ಮತ್ತು ಸಿಲ್ಕ್ ಬೋರ್ಡ್ ಹೋಗಿ ವಾಟರ್ ಬೋರ್ಡು ಇಷ್ಟೇ ಆಗಿರೋದು. ಹಾಂ, ಇನ್ನೂ ಇದೆ ಮುಂದಕ್ಕೆ. ಬರೀ ಈ ಮಳೆಗೆ ಹಿಂಗಾಗಿದೆ, ಇನ್ನೂ ಮುಂಗಾರು ಸ್ಟಾರ್ಟ್ ಆಗಲಿ, ಆವಾಗ ಗೊತ್ತಾಗುತ್ತೆ.
ಇವರು ದುಡ್ಡು ಹೊಡಿಯೋಕೆ ಏನು ಬೇಕೋ ಮಾಡ್ಕೊಂಡ್ರೆ 5 ಪಂಚ ಗ್ಯಾರಂಟಿಗಳು. ಆ ಯಮ್ಮನ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಒಂದು ವರ್ಷಕ್ಕೆ ಎಷ್ಟು ದಿನ ಅನ್ನೋದೇ ಹೇಳಕ್ಕೆ ಬರಲ್ಲ ಆ ಯಮ್ಮನ್ಗೆ. ಅವನು ಹೋಗ್ಬಿಟ್ಟು ಮಂತ್ರಿ ಮಾಡವ್ರೆ.
ಏನಾಗಿದೆ ಅಂತ ಹೇಳಬೇಕು. ಎಕ್ಸಾಂಪಲಿಗೆ 2-3 ದಿವಸದಿಂದ ಮಳೆ ಆಗ್ತಾ ಇದೆ, ಎಷ್ಟು ಹಾನಿ ಉಂಟಾಗಿದೆ. ಎಕ್ಸಾಂಪಲ್, ನಾನು ಡೈಲಿ ಸಿಲ್ಕ್ ಬೋರ್ಡ್ ಹತ್ರ ಓಡಾಡೋನು. 4-3 ದಿವಸದಿಂದ ನಾನು ಆ ರೋಡನ್ನೇ ಸ್ಕಿಪ್ ಮಾಡಿಬಿಟ್ಟಿದ್ದೀನಿ ಓಡಾಡೋಕ್ಕೆ. ಫುಲ್ ಫ್ಲಡ್ ಆಗಿಬಿಟ್ಟಿದೆ. ಸರ್ಕಾರ ಏನು ಮಾಡಬೇಕಾಗಿತ್ತು? ಎಚ್ಚೆತ್ಕೊಂಡು ಅಧಿಕಾರಿಗಳನ್ನ ಬಿಟ್ಟು ಅಲ್ಲಿ ಇಮಿಡಿಯೇಟ್ ಆ್ಯಕ್ಷನ್ಸ್ ತಗೊಳ್ಳಿ ಅಂತ ಹೇಳಬೇಕಾಗಿತ್ತು.
ಬೆಂಗಳೂರಿನ ಬ್ರ್ಯಾಂಡ್ ಬೆಂಗಳೂರು ಮಾಡಿದೀವಿ ಅಂತಾರೆ DK Shivakumar ಅವರು.
ವಾಟರ್ ಬೆಂಗಳೂರು ಆಗಿದೆಯಲ್ಲ ಈಗ, ಏನು ಯೂಸ್ಡ್ ಇಲ್ಲ. ಏನೋ ಗ್ರೇಟರ್ ಬೆಂಗಳೂರು ಮಾಡ್ತೀನಿ ಅಂತ ಕೂತಿದ್ದಾರೆ. ಇರೋ ಬೆಂಗಳೂರನ್ನೇ ಚೆನ್ನಾಗಿ ನೋಡ್ಕೊಳ್ಳಿ, ರಸ್ತೆ ಗುಂಡಿಗಳನ್ನ ಫಸ್ಟ್ ಮುಚ್ಚಿ.
ಏನೊಂದು ಡೆವಲಪ್ಮೆಂಟ್ ಇಲ್ಲ, ಒಂದು ರೋಡ್ ಹಾಕಿಲ್ಲ, ಒಂದು ಗುಂಡಿ ಮುಚ್ಚಿಲ್ಲ, ಎಲ್ಲ ರೇಟ್ಗಳು ಜಾಸ್ತಿ ಆಗಿದೆ. Worst government ever seen.
DK Shivakumar ಅವರು ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಅಂತ ಹೇಳಿದ್ರು, ಇದು ನೋಡಿದ್ರೆ ಬ್ಯಾಡ್ ಬೆಂಗಳೂರು ಆಗ್ಬಿಟ್ಟಿದೆ.
ಹಳೆ ಬೆಂಗಳೂರು ಹೆಂಗಿತ್ತು ಹಂಗೆ ಬಿಟ್ಬಿಟ್ರೆ ಒಳ್ಳೇದು.
ತೃಪ್ತಿ ತಂದಿಲ್ವಾ ನಿಮ್ಗೆ ಕಾಂಗ್ರೆಸ್ ಗೌರ್ಮೆಂಟ್ ಆಡಳಿತ?
ಏನಿಲ್ಲ, ಅವ್ರು ದುಡ್ಡು ಮಾಡ್ಕೊಂಡವ್ರು ನೋಡಿದ್ವಿ.
ಬೆಂಗಳೂರನ್ನ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಅಂತ ಹೇಳಿದ್ರು.
ಬ್ರ್ಯಾಂಡ ಈಗ ಚೆನ್ನಾಗಿ ಟಿವಿನಲ್ಲಿ ತೋರಿಸ್ತಾ ಇದ್ದಾರೆ, ನೋಡ್ರಿ ನೋಡ್ರಿ.
ಬೆಂಗಳೂರೆಲ್ಲ ಕೆರೆ, ಇವರು ಎಲ್ಲ ಹೊಡೆಯೋದು, ದುಡ್ಡು ಸೇರಿಸ್ತಾ ಇರ್ತಾರೆ. ಸ್ಯಾಂಕ್ಷನ್ 10 ಕೋಟಿ ಇಷ್ಟು ಕೋಟಿ ಅಂತ ಹೇಳ್ತಾರೆ, ಒಂದು ಕೆಲಸನೂ ಆಗೋಲ್ಲ.
ಇರೋ ಯಾರಿಗೆ ಸ್ವಾಮಿ?
ಗೃಹಲಕ್ಷ್ಮಿ ಹಣ ಬರ್ತಾ ಇದೆಯಾ ಸರ್?
ನಮ್ಗೆ ನಮ್ಮ ದುಡ್ಡು ಹೊಡೆದು ಇನ್ನೊಬ್ರು ಕೊಡ್ತಾ ಇದ್ದಾರೆ ಅಷ್ಟೇ. ನಮ್ಮದು ಟ್ಯಾಕ್ಸ್ಗಳು ಕಲೆಕ್ಟ್ ಮಾಡಿ ಅವರು ಕೊಡ್ತಾ ಇದ್ದಾರೆ ಅಷ್ಟೇ. ಅದನ್ನು 3 ತಿಂಗಳು 4 ತಿಂಗಳು ಕೊಟ್ಟಿಲ್ಲ.